Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಒಂದು ಭಾನುವಾರ. ಇವತ್ತು ಕೂಡ ನಮ್ಮ ಮನೆಯವರು ಮನೆಯಲ್ಲಿದ್ದಾರೆ. ಅಂದರೆ ಇವಾಗ ಮಳೆ ಬರ್ತಿರೋದಕ್ಕೋಸ್ಕರ ಯಾವಾಗ ಮನೇಲಿರ್ತಾರೆ, ಯಾವಾಗ ಕೆಲ್ಸಕ್ಕೆ ಹೋಗ್ತಾರೆ ಅಂತ ಗೊತ್ತಾಗಲ್ಲ. ಇವಾಗ ಶ್ರಾವಣ ಬೇರೆ ಬಂತಲ್ವ, ಸ್ಟಾರ್ಟ್ ಆಯಿತು. ಇವಾಗ ಮೊನ್ನೆ ಹುಣ್ಣಿಮೆ ಆಗಿದೆ, ಇನ್ನೊಂದು ವಾರ ಅನಿಸುತ್ತೆ ಶ್ರಾವಣ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ. ಅಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಇವತ್ತು ಹಾಸಿಗೆ ಸೆಳೆಯೋಣ ಅಂತ ಸೆಳೀತಾ ಇದ್ದಾರೆ. ಅಂದರೆ ಇನ್ನೂ ಟೈಮ್ ಇದೆ, ಬಟ್ ಯಾವಾಗ ಮನೆಗಿರ್ತಾರೆ ಅಂತ ಗೊತ್ತಾಗಲ್ಲ ಅಲ್ವಾ. ಮತ್ತು ಕೆಲಸ ಇದ್ದಾಗ ಕೆಲಸ ಮಾಡ್ಕೊಬೇಕು, ಇವಾಗ ಇಲ್ಲದೆ ಇರುವಾಗ ಮನೇಲಿ ಏನಾದರೂ ಕೆಲಸ ಇದ್ದರೆ ಮಾಡ್ಕೊಬೇಕಂಥೇಳಿ ಇವಾಗ ಹಾಸಿಗೆ ಸೆಳೀತಾ ಇದ್ದಾರೆ. ಅವರು ಮೇಲ್ಗಡೆ ಹೋಗಿದ್ದಾರೆ. ಬನ್ನಿ ಏನು ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ. ಇದು ಹೂ ಬಿಟ್ಟಿತ್ತು ಅಂತ ಹೇಳಿದ್ನಲ್ಲ, ಹೂವು ಬತ್ತೋಗಿದೆ. ಒಂದು ತ್ರೀ ಟು ಫೋರ್ ಡೇಸ್ ಇತ್ತು ಅಂತ ಅಂದ್ಕೊಳ್ತೀನಿ. ಅದಾದಮೇಲೆ ಹೂವು ಬಾಡೋಯ್ತು. ಮೇಲ್ಗಡೆ ಸೆಳೀತಾ ಇದ್ದಾರೆ. ತೊಳೆದೆ ಆಗಲೇ ಒಂದು ಪಾರಿವಾಳ.
ಸಣ್ಣ
ಹ್ಞೂ
ಸಣ್ಣ ಸಣ್ಣ.
ಸರಿ ಆಕತ್ತ ತೊಳೆಯೋಕೆ?
ಹ್ಞೂ ಹ್ಞೂ
ತೊಳೆಯೋಕೆ ಸರಿ ಆಕತ್ತ? ಓ ಪಾರಿವಾಳ.
ಎಷ್ಟು ಚೆನ್ನಾಗಿ ಚಿರಿಯಾಕತ್ತೈತಿ.
ಗುಲಾಬಿದ. ಹ್ಞೂ ಹೌದಲ್ಲ.
ಎಳೆ ಎಲ್ಲ ಉದ್ರೈತಿ.
ಹ್ಞೂ
ಅಷ್ಟು ಚೀತಾವ್ರೆ.
ಚಿಗಿತಾವ ಅಷ್ಟು ಹತ್ತೇವು.
ನಾನಿಲ್ಲಿ ಹಾಸಿಗೆ ಎಲ್ಲ ತೊಳೆಯೋಣ ಅಂಥೇಳಿ ಹಾಕ್ಕೊಂಡಿದ್ವಲ್ಲ, ಅಷ್ಟರಲ್ಲೇ ಮಳೆ ಬಂದುಬಿಡ್ತು. ಮಳೆ ತುಂಬ ಬರ್ತಾಯಿತ್ತು ಈ ಕಡೆ. ಅಂದರೆ ನಮ್ಮ ಮನೆಯವರು ಇವಾಗ ಮನೇಲಿರ್ತಾರೆ, ಮಳೆ ಬಂದಿತ್ತು ಅಂದರೆ ಕೆಲಸ ಇರಲ್ಲ, ಕಮ್ಮಿ ಇರುತ್ತೆ ಕೆಲಸ. ಹಾಗಾಗಿ ಅವ್ರು ಯಾವತ್ತು ಮನೇಲಿರ್ತಾರೋ ಆವತ್ತೆಲ್ಲ ಕೆಲಸಗಳನ್ನ ಸ್ವಲ್ಪ ಮುಗಿಸ್ಕೊಂಬಿಟ್ರೆ ಕೆಲಸ ಇದ್ದಾಗ ಆರಾಮಾಗಿ ಕೆಲ್ಸಕ್ಕೆ ಹೋಗ್ಬೋದು ಅಂಥೇಳಿ ಇವತ್ತು ಹಾಸಿಗೆನ ಸೆಳೆಯೋಕೆ ಹಾಕ್ಕೊಂಡಿದ್ದು. ಅಷ್ಟರಲ್ಲೇ ಮಳೆ ಕೂಡ ಬಂತು. ಬಂದಾದಮೇಲೆ ನಾನಿಲ್ಲಿ ಕುಷ್ಕ ಮತ್ತು ಮೊಟ್ಟೆ ಫ್ರೈ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ನಾನು ಬಂದು ಮಿಶ್ರಣಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ, ಲವಂಗ ಇಷ್ಟನ್ನು ಮಿಕ್ಸಿ ಜಾರಿಗೆ ಮಿಕ್ಸಿಗೆ ಹಾಕ್ಕೊಂಡು ಅದಾದಮೇಲೆ ಒಗ್ಗರಣೆಗೆ ಅಂತ ಈರುಳ್ಳಿ ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೆ. ಅದನ್ನು ಸ್ವಲ್ಪ ಒಗ್ಗರಣೆಗೆ ಈರುಳ್ಳಿ ಮತ್ತು ಟೊಮೊಟೊನ ಹಾಕಿಬಿಟ್ಟು ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿರೋ ಮಿಶ್ರಣನ ಒಂದು ಸ್ವಲ್ಪ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಮತ್ತು ನೀರು ಹಾಕಿ ಕುದಿಯೋದಕ್ಕೆ ಬಿಡಬೇಕು. ಆಮೇಲೆ ಅಕ್ಕಿ ಹಾಕಬೇಕು. ಆವಾಗ ಕುಷ್ಕ ರೆಡಿ ಆಗುತ್ತೆ. ನಾನು ಇದೇ ಥರನೇ ಮಾಡೋದು. ನೀವು ಇದಕ್ಕೆ ಎಕ್ಸ್ಟ್ರಾ ಬೇಕು ಅಂತಂದರೆ ಬಿರಿಯಾನಿ ಎಲೆ ಬರುತ್ತಲ್ಲ, ಅದನ್ನು ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ಏನಿದೆಯೋ ಅದನ್ನು ಮಾತ್ರ ಹಾಕಿ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನಿಲ್ಲಿ ಮೊಟ್ಟೆ ಕರಿ ಮಾಡೋದಕ್ಕೆ ಮೊಟ್ಟೆನ ಬೇಯಿಸ್ಕೊಂಡಿದ್ದೀನಿ. ಮತ್ತು ನಾನು ಅದಕ್ಕೆ ಅಂತ ಎಕ್ಸ್ಟ್ರಾ ಮಸಾಲೆ ಏನೂ ರುಬ್ಬಕ್ಕೆ ಹೋಗಿಲ್ಲ. ಅದೇ ಮಸಾಲೆಯಲ್ಲೇ ಸ್ವಲ್ಪ ಮಸಾಲೆನ ತೆಗೆದಿಟ್ಬಿಟ್ಟು ಅದನ್ನೇ ಯೂಸ್ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಈ ಥರನೂ ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಅದಕ್ಕೂ ಮೊಟ್ಟೆ ಕರಿಗೂ ಕೂಡ ಈರುಳ್ಳಿ ಟೊಮೊಟೊನೆಲ್ಲ ಹೆಚ್ಚಿಟ್ಕೊಂಡು ಒಗ್ಗರಣೆ ಹಾಕಿ ಅದಕ್ಕೆ ಈ ಮಿಕ್ಸರ್ ಜಾರಿಗೆ ಹಾಕಿರೋ ಮಿಶ್ರಣನ ಅದಕ್ಕೊಂದು ಸ್ವಲ್ಪ ಹಾಕಿ ಅದಕ್ಕೂ ಅರಶಿನದ ಪುಡಿ ಮತ್ತು ಉಪ್ಪು ಹಾಕಿ ಬೇಯಿಸಿರೋ ಮೊಟ್ಟೆನ ಅದರ ಅರ್ಧ ಅರ್ಧ ಕಟ್ ಮಾಡಿಬಿಟ್ಟು ಹಾಕಿದರೆ ಅಲ್ಲಿಗೆ ಮೊಟ್ಟೆ ಫ್ರೈ ರೆಡಿ ಆಗುತ್ತೆ. ಚ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ.
ನಾನು ಆದಷ್ಟು ಏನಿರುತ್ತೋ ಅದನ್ನು ಹಾಕಿ ಮಾಡೋಕ್ಕೆ ಟ್ರೈ ಟ್ರೈ ಮಾಡ್ತೀನಿ. ಅದೇ ಬೇಕು ಇದೇ ಬೇಕು ಅಂತ ಹೇಳಿ ಎಲ್ಲ ಹುಡುಕ್ಕೊಂಡು ಕುತ್ಕೊಳೋಕೆ ಹೋಗಲ್ಲ. ಜಾಸ್ತಿ ನಾನು ಏನಿರುತ್ತೋ ಅದನ್ನೇ ಹಾಕಿ ಮಾಡ್ತೀನಿ. ನೋಡ್ತಿರ್ಬೋದು, ಇವತ್ತು ನಮ್ಮ ಮನೆಗೆ ನಮ್ಮ ಅತ್ತಿಗೆ ಅವರು ಬಂದಿದ್ದರು. ಅವ್ರು ಜಾಸ್ತಿ ನಮ್ಮ ಮನೆಗೆ ಬರೋದಿಲ್ಲ, ನಾನೇ ಅಲ್ಲಿ ಹೋಗ್ತಾ ಇರ್ತೀನಲ್ವ, ಹಾಗಾಗಿ ಇವತ್ತು ಬಂದಿದ್ದರು. ಬಂದಿದ್ದಾರಲ್ವ ಅಂಥೇಳಿ ಪದೇ ಪದೇ ನಾವೇ ಅವ್ರ ಅವ್ರ ಮನೇಲಿ ಊಟ ಮಾಡ್ತಾ ಬಂದರೆ ಸರಿ ಇರೋಲ್ಲ. ಅವ್ರಿಗೂ ನಮ್ಮ ಮನೆಯಲ್ಲಿ ಒಂದು ದಿನನಾದರೂ ಊಟ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದು ಇವಾಗ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಈ ಕಡೆ ಕುಷ್ಕ ಮಾಡೋದಕ್ಕೆ ಇಟ್ಟಿದ್ದೀನಿ, ಆ ಕಡೆ ಮೊಟ್ಟೆ ಫ್ರೈ ಮಾಡೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಆಮೇಲೆ ಎಲ್ಲ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಅವರು ಕೂಡ ಇದ್ರಲ್ಲ, ಅವ್ರಿಗೊಂದು ಸ್ವಲ್ಪ ಮುಜುಗರ ಆಗ್ಬೋದು ಅಂತ ಯಾರನ್ನೂ ನನ್ನ ವೀಡಿಯೋದಲ್ಲಿ ತೋರ್ಸೋಕ್ಕೂ ಹೋಗಿಲ್ಲ. ಮತ್ತು ಊಟ ಮಾಡಬೇಕಾದ್ರೂ ವೀಡಿಯೋ ಮಾಡಿದ್ರೆ ಏನಾದರೂ ಅಂದ್ಕೊತಾರೆ ಅನ್ನೋ ಉದ್ದೇಶಕ್ಕೆ ನಾನು ಊಟ ಮಾಡುವಾಗೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಹಾಗೆ ನಿನ್ನೆ ವೀಡಿಯೋ ಹಾಕಿರಲಿಲ್ಲ, ತುಂಬ ಜನ ಕಮೆಂಟ್ ಹಾಕಿದ್ರಿ ಡೈಲಿ ವೀಡಿಯೋ ಹಾಕಿ ನಾವು ಸಪೋರ್ಟ್ ಮಾಡ್ತೀವಿ ಅಂತ. ಹಾಗೆ thanks ಎಲ್ರಿಗೂ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಿರೋದಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು, ಇವತ್ತು ಗೌರಿ ಹೂ ಬಿಟ್ಟಿತ್ತು. ನಾವು ಮೇಲ್ಗಡೆ ಗಿಡ ಸಾಕಿದ್ದೀವಲ್ಲ, ಅಲ್ಲಿ ಗೌರಿ ಹೂ ಬಿಟ್ಟಿತ್ತು. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಅದನ್ನು ಕೂಡ ಒಂದು ವಿಡಿಯೋ ಮಾಡಿಕೊಂಡೆ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thanks for watching. Bye.